ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಶಾಲೆ ಮಕ್ಕಳೇ ಮತ್ತೆ ಇತರರೇ ಮತ್ತೆ ಇಲಾಖೆಯ ಸಿಬ್ಬಂದಿಯವರೇ, ಮಾಧ್ಯಮ ಮಿತ್ರರೇ, ಮತ್ತೆ ಏನು ಸಂಘ ಸಂಸ್ಥೆಯವರೇ, ಮತ್ತೆ ಎಲ್ಲರಿಗೆ ನಿಮಗೆಲ್ಲರಿಗೂ ಕೂಡ ಈ ಎಪ್ಪತ್ತನೇ ವನ್ಯಜೀವಿ ಸಪ್ತಾಹದ ಶುಭಾಶಯಗಳನ್ನು ನಾವು ಹೇಳ್ಕೊಳ್ತಾ ಇದ್ದೀವಿ. ಈಗ ನಮಗೆ ಗೊತ್ತಿಲ್ಲ ಎಷ್ಟು ವರ್ಷವಾಗಿ ಈ ತರ ಕಾರ್ಯಕ್ರಮಕ್ಕೆ ನಾವು ನ್ಯಾಯಾಲಯದಿಂದ ಗೆಸ್ಟ್ ಸಾಹೇಬ್ರ ಕರೀತೀವಿ ನಮಗೆ ಗೊತ್ತಿಲ್ಲ. ಬಟ್ ನಮಗೇನು ಈ ಕೋರ್ಟ್ಗೇನು ಎಸ್ಪೆಷಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಇದರ ಕೋರ್ಟ್ಗಳಲ್ಲಿ ಅದಕ್ಕೇನೋ ಒಂದು ಬಹಳ ಬಾಂಧವ್ಯ ಇದೆ. ಯಾವಾಗಲ ಇಲಾಖೆಗೆ ಏನೋ ಒಂದು ತೊಂದರೆ ಉಂಟಾಗುವ ಅಥವಾ ನಮಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನೀವು ಒಂದು ಕೈ ಬಿಟ್ಟು ಹೋಗೋ ಥರ ಒಂದು ಪರಿಸ್ಥಿತಿ ಬಂತು, ಅವಾಗ ಏನಾಗುತ್ತೆ ನಮಗೆ ಬಹಳ ಒಲ ಈ ಪರಿಸರ ಮತ್ತೆ ಈ ಅರಣ್ಯ ಉಳಿಸುವ ಈ ಕಾಯ್ದೆಗಳನ್ನ ಅಥವಾ ನಮ್ಗೆ ಜಡ್ಜ್ಮೆಂಟ್ ಅನ್ನ ಕೊಟ್ಟು ನಮ್ಮ ಈ ಮುಂದಿನ ಪೀಳಿಗೆಗೆ ಉಪಯೋಗವಾದ ಜಡ್ಜ್ಮೆಂಟ್ ಅನ್ನ ಕೊಟ್ಟು ಸುಪ್ರೀಂ ಕೋರ್ಟ್ ನಮಗೆ ಸುಮಾರು ಸಾರಿ ನಮಗೆ ಇದು ಬಂದಿದೆ, ನಮಗೆ ಹೆಲ್ಪ್ ಮಾಡಲಿಕ್ಕೆ ಬಂದಿದೆ. ಉದಾಹರಣೆ ಕೇಳಬೇಕಾದ್ರೆ ಈ ಗೋದಾವರ್ಮನ್ ಕ್ರಿಮಿನಲ್ ಪ್ರಕರಣದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ಕೇಸ್ ಹೇಳ್ತಾ ಇದ್ದೀವಿ. ಆ ಕೇಸ್ ಇದ್ದದಕ್ಕೆ ನಮಗೆ ಇವತ್ತು ಸುಮಾರು ನಮಗೆ ವನ್ಯ ಪ್ರದೇಶ ಅಥವಾ ಕಾಡು ಪ್ರದೇಶ ಉಳಿದಿದೆ ಅಂತ ಹೇಳ್ಬೋದು, ಆಯ್ತಾ? ಒಂದು. ಆಮೇಲೆ ನೋಡ್ರೆ ನಮಗೆ ಎಲ್ಲೆಲ್ಲ ನಮಗೆ ಪ್ರಾಬ್ಲಮ್ ಬರುತ್ತೆ, ಎಲ್ಲೆಲ್ಲ ನಮಗೆ ಮ್ಯಾನೇಜ್ ಮಾಡಕ್ಕೆ ಆಗೋದಿಲ್ಲ, ಅವೆಲ್ಲ ಕೂಡ ಸುಪ್ರೀಂ ಕೋರ್ಟ್ ನಮಗೆ ರೆಸ್ಕ್ಯೂ ಇದೆ, ನಮಗೆ ಹೆಲ್ಪ್ ಮಾಡ್ಲಿಕ್ಕೆ ಬಂದಿದೆ. ಸೊ ನಮಗೆ ಯಾವಾಗಲೂ ಏನಂದ್ರೆ ಈ ಏನು ಸಂದೇಶ ಏನಂದ್ರೆ ನಮಗೆ ಈ ಕಾಡು ಮತ್ತೆ ವನ್ಯಜೀವಿ ಪ್ರಾಣಿಗಳು ಮತ್ತೆ ಇದು ಉಳಿಸೋ ಕಾರ್ಯಕ್ರಮ ಅಥವಾ ಕರ್ತವ್ಯ ಇದೆಯಲ್ಲ, ಅದು ನಾವು ಎಲ್ಲ ಇವರೇ ಅರಣ್ಯಕ್ಕೆ ಮಾತ್ರ ಅಲ್ಲ, ನಮಗೆ ಎಲ್ಲರಿಗೂ ಕೂಡ ಇದೆ ಅಂದ್ರೆ ಒಂದು ಸಂದೇಶವನ್ನ ನಮ್ಮ ನ್ಯಾಯಾಲಯದಿಂದ ನಮ್ಗೆ ಇದನ್ನ ನಾವು ಒಂದು ಸಂದೇಶ ತಗೊಳ್ತಾ ಇದ್ದೀವಿ. ಯಾಕಂದ್ರೆ ಈ ನ್ಯಾಯಾಲಯ ಏನಿದೆ ನ್ಯಾಯಾಲಯ ನಮಗೆ ನ್ಯೂಟ್ರಲ್ ಆಗಿ ಸೊ ಅವ್ರಿಗೆ ಏನಿದೆ ಈ ಅರಣ್ಯ ಇಲಾಖೆ ಕೆಲಸ ಮಾಡ್ಕೊಂಡು ಹೋಗ್ಲಿ ಆ ಥರ ಆ ಥರ ಇರಲಿಲ್ಲ. ಸುಮೋಟೋ ಅವರಾಗಿ ಮುಂದೆ ಬಂದು ಸುಮಾರು ಕೇಸ್ ತಗೊಂಡು ಕೂಡ ಅಲ್ಲಿ ಕೂಡ ಒಂದು ಸುಮಾರು ಆದೇಶಗಳು ನೀಡಿರ್ತಾರೆ. ಸೊ ಈ ಸಂದೇಶ ನಮ್ಗೆ ಏನಂದ್ರೆ ಈ ವನ್ಯಜೀವಿ ಕಾಡು ಪ್ರದೇಶ ಎಲ್ಲ ಸಂರಕ್ಷಣೆ ಮಾಡೋದು ಪ್ರತಿಯೊಬ್ಬರು ಕರ್ತವ್ಯ ಅಂತ ಒಂದು ಸಂದೇಶ ನಮ್ಗೆ ಇದನ್ನು ತಗೋಬೇಕು. ನಾವು ಈ ಕಾನ್ಸ್ಟಿಟ್ಯೂಷನ್ ಎಲ್ಲ ಸಂವಿಧಾನದಲ್ಲಿ ಈ ಒಂದು ಸಬ್ಜೆಕ್ಟ್ ಎನ್ವಿರಾನ್ಮೆಂಟ್ ಮತ್ತೆ ಫಾರೆಸ್ಟ್ ಅಥವಾ ಪರಿಸರ ಮತ್ತು ನಮ್ಮ ಕಾಡು ಪ್ರದೇಶ ಇದನ್ನ ಮೂರರಲ್ಲಿ ಹೇಳಿದ್ದಾರೆ. ಫಂಡಮೆಂಟಲ್ ರೈಟ್ ಪ್ರತಿಯೊಬ್ಬರಿಗೆ ಕೂಡ ರೈಟ್ ಟು ಎನ್ವಿರಾನ್ಮೆಂಟ್ ಇರಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಫಂಡಮೆಂಟಲ್ ಡ್ಯೂಟಿ, ನಿಮಗೆ ಏನು ರೈಟ್ ಇದೆಯೋ ಅದೇ ತರ ನೀವು ಕೂಡ ಕೆಲಸ ಮಾಡಬೇಕು. ಈಗ ಒಂದು ಕಾಯಿನಲ್ಲಿ ಎರಡು ಸೈಡ್ ಇರ್ತವೋ ಅದೇ ತರ ನಿಮಗೆ ಒಂದು ರೈಟ್ ಬೇಕಾದ್ರೆ ನೀವು ನಿಮ್ ಕರ್ತವ್ಯ ಕೂಡ ಮಾಡಬೇಕಿದ್ರೆ ಫಂಡಮೆಂಟಲ್ ಡ್ಯೂಟಿ ಪ್ರತಿಯೊಂದು ನಮ್ಮ ಪ್ರಜೆ, ಹಿಂದಿ ಪ್ರಜೆ ಇರ್ಬೋದು, ಅವರು ಕೂಡ ಈ ರಕ್ಷಣೆ ಮಾಡಬೇಕು, ಪರಿಸರ ಮತ್ತು ಸಣ್ಣ ಪರಿಸರ ಮತ್ತೆ ಮರಗಳ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದಲ್ಲದೆ ನಮ್ಮ ಸರ್ಕಾರ ಕೂಡ ಹೇಳಿದೆ, directive principle state policy English ಹೇಳ್ತೀವಿ, ಕನ್ನಡದಲ್ಲಿ ಗೊತ್ತಿಲ್ಲ. ಬಟ್ ಅಲ್ಲಿ ಸರ್ಕಾರಕ್ಕೆ ಕೆಲವೊಂದು ಕೆಲ ಕೆಲಸ ಹೇಳಿದ್ದಾರೆ. ಸರ್ಕಾರ ಏನ್ ಮಾಡ್ಬೇಕಂದ್ರೆ ಇದನ್ನ ಉಳಿಸ್ಬೇಕು, ಯಾರನ್ನೇ ಪರಿಸರನ ಒಂದು ಹಾಳು ಮಾಡಲಾಗಿರ್ಬೇಕು, ಉಳಿಸ್ಬೇಕಾದ್ರೆ ಅದಕ್ಕೆ ತಕ್ಕ ಕಾನೂನುಗಳ ತಗೊಂಡ್ಬರ್ಬೇಕು ಅಂತ ಸುಮಾರು ಸಾರಿ ಹೇಳಿದ್ದಾರೆ. ಪ್ರತಿಯೊಂದು ಸಾರಿ ನಾವು ನೋಡಿದ್ರೆ ಈ ಪರಿಸರ ಸಂರಕ್ಷಣೆ ಕಾಯ್ದೆ, ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಇರ್ಬೋದು, ನಮ್ದಲ್ಲಿ ನೋಡ್ರೆ ಫಾರೆಸ್ಟ್ ಕನ್ಸರ್ವೇಷನ್ ಆಕ್ಟ್ ಅದು ಇರ್ಬೋದು, ಯಾವ ಪ್ರತಿಯೊಂದು ಕಾನೂನು ಏನೇನಿದೆಯೋ ಅದೆಲ್ಲ ಕೂಡ ಈ ಸರ್ಕಾರ ಏನಿದೆಯೋ ಅದನ್ನು ಕೂಡ ಕರ್ತವ್ಯ ಇರೋದ್ರಿಂದ ಆ ಕಾನೂನೆಲ್ಲ ಬರ್ತಾ ಇದೆ. ಸೊ ಮಾಡೋದು ಏನಂದ್ರೆ ಇಲಾಖೆ ಕೆಲಸ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಕರ್ತವ್ಯ ಇದೆಲ್ಲ ಒಂದು ಮೆಸೇಜ್ ನಾವು ತಗೋಬೇಕು. ಯಾಕಂದ್ರೆ ಇದರಲ್ಲಿ ಏನಂದ್ರೆ ಇದು ನಮ್ಮ ಇಂಡಿವಿಜುವಲ್ ಒಬ್ಬರದೇ ಅಲ್ಲ. ಈಗ ನಮ್ಮ ಒಂದು ಮರ ಮುಂಚೆ ಒಂದು ನಮ್ಮ ಮನೆ ಮುಂಚೆ ಒಂದು ಮರ ಇದೆ ಅಂದ್ರೆ ಆ ಮರದಿಂದ ನಮಗೆ ಸುಮಾರು ಇದು ಸಿಕ್ಬೋದು, ಬೆನಿಫಿಟ್ ಸಿಕ್ಬೋದು. ಬಟ್ ಹಾಗಂದ್ರೆ ಅದಕ್ಕಿಂತ ಸಾಗ ಸುಮಾರು ಏನಂದ್ರೆ ಎಲ್ಲರಿಗೂ ಜನರಿಗೆಲ್ಲ ಸಿಗುತ್ತೆ. ಅಲ್ಲಿ ಒಂದು ಮರ ಇದ್ರೆ ಅಲ್ಲಿ ನೆರಳು ಸಿಗುತ್ತೆ. ಆ ನೆರಳಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ಆ ರೋಡ್ ನಿಂತ್ಕೊಂಡು ಹೋದ್ರು ಯಾರು ಬೇಕಾದ್ರೂ ನಿಲ್ತಾರೆ, ಗಾಡಿ ನಿಲ್ಲಿಸ್ತಾರೆ. ಅಲ್ಲಿಂದ ಏನು ಶುದ್ಧವಾದ ಏನೋ ಈ ಗಾಳಿ ಬರ್ತಾರೆ, ನಮಗೆ ಆಕ್ಸಿಜನ್ ಸಿಗುತ್ತೆ. ಅದನ್ನ ಪ್ರತಿಯೊಬ್ಬರು ಕೂಡ ಮಾಡ್ತಾ ಇದ್ದಾರೆ. ಈ ತರ ಅಲ್ಲಿಂದ ಏನ್ ಏನೇನು ಅಲ್ಲಿಂದ ಮಳೆ ಬರುತ್ತೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಈ ತರ ಎಲ್ಲರಿಗೂ ಉಪಯೋಗ ಆಗೋ ತನಕ ಈ ತರ ಈ ಪರಿಸರ ಉಳಿಸೋದು ಎಲ್ಲರದ್ದು ಕರ್ತವ್ಯ. ಸೊ ನನ್ನ ಮನೆ ಮುಂದೆ ಇದು ಮರ ಇದೆ, ನಾನೇ ಉಳಿಸ್ಬೇಕು ಅಲ್ಲ, ಹಾಗೆ ಏನಿಲ್ಲ, ಆಯ್ತಾ? ಈಗ ಅದಕ್ಕೆ ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಕರ್ತವ್ಯ ಇಟ್ಕೊಂಡು ನಾವು ಮಾಡ್ಬೇಕು. ಮತ್ತೆ ಇವತ್ತು ನಾವು ಸೇರಿರೋ ಒಂದು ನೂರು ಜನ ಸೇರಿರ್ಬೋದು, ಬಟ್ ಈ ನೂರು ಜನ ಈ ಸಂದೇಶ ನಾವ್ ಏನಿದೆಯೋ ಇದು ಸಾವಿರಾರು ಜನ ಹೋಗಿ ಸೇರ್ಬೇಕು. ಅದು ನಮ್ಮ ಕೈಲಿದೆ. ನಾವು ಎಲ್ಲರಿಗೂ ನಾವು ಈ ಸಂದೇಶ ನಾವು ಹೇಳ್ಕೊಂಡು ಹೇಳ್ಕೊಳ್ಬೇಕು. ಹಾಗೆ ಹೇಳ್ಕೊಂಡ್ರೆ ಮಾತ್ರ ನಮ್ಗೆ ಇದಾಗುತ್ತೆ. ಈಗ ನಮಗೆಲ್ಲರಿಗೂ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ನಾವು ನ್ಯಾಯಾಧೀಶರ ಮುಂಚೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಈ ನಮ್ಮ ಎಸ್ಪೆಷಲಿ ಇಲ್ಲಿ ಚಾಮರಾಜನಗರ ಜಿಲ್ಲೆ ಸರ್, ಗಡಿ ಭಾಗ ಇದು ಸುಮಾರು ಐವತ್ತಕ್ಕಿಂತ ಹೆಚ್ಚುವರಿಯಾಗಿ ಕಾಡು ಪ್ರದೇಶ ಇದೆ. ಬಟ್ ಇದನ್ನೇ ಜನಾಂಗ ಬಹಳ ಪ್ರೀತಿಯಲ್ಲಿ ಇದ್ದಾರೆ ಸರ್. ಉದಾಹರಣೆ ಹೇಳ್ಬೇಕಾದ್ರೆ ಕಳೆದ ವರ್ಷ ನಾವು ಡಿಸೆಂಬರ್ ತಿಂಗಳಲ್ಲಿ ನಾವು ಮಲೆ ಮಹದೇಶ್ವರ ಎರಡ್ ಸಾವಿರದ ಹದಿಮೂರರಲ್ಲಿ ವನ್ಯಜೀವಿ ಸಂರಕ್ಷಣಾ ಪ್ರದೇಶ ಆಯಿತು. ಇದರಲ್ಲಿ ಸಹ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಸಫಾರಿ ಇದರ ಪ್ರಾರಂಭ ಮಾಡಿದೀವಿ. ಈ ಹತ್ತು ತಿಂಗಳಲ್ಲಿ ನೋಡಿದ್ರೆ ಹೆಚ್ಚುವರಿ ಜನ ಸುಮಾರು ಮೂರು ನಾಲ್ಕು ಸಾವಿರ ಜನ ಇದ್ರು. ಅದ್ರಲ್ಲಿ ಏನಂದ್ರೆ ಬೆಂಗಳೂರಿಂದ ಬರೋದ್ರೆ ಲೋಕಲ್ ಸುಮಾರು ಜನ ಬಂದು ನೋಡಿದ್ದಾರೆ, ಮತ್ತೆ ಶಾಲೆ ಮಕ್ಕಳು ಸುಮಾರು ಜನ ಬಂದಿದ್ದಾರೆ. ಈಗ ನೀವೆಲ್ಲ ಮಾಡಿದ ಸಪೋರ್ಟ್ ಇಂದ ನಾವೇನ್ ಮಾಡ್ತಾ ಇದೀವಿ ಈಗ ಅದನ್ನ ಅದನ್ನ ಮುಂದೆ ಪ್ರಾರಂಭ ಈಗ ಹುಡುಗರೆಲ್ಲ ಡ್ಯಾಮ್ ಸೈಡ್ ಇನ್ನೊಂದು ಎಂಟ್ರೆನ್ಸ್ ಕೊಡ್ತಾ ಇದೀವಿ. ಸೊ ನಮ್ ಜಿಲ್ಲೆಗೆ ನಮ್ ತಾಲೂಕಿಗೆ ಎಲ್ಲ ನಾವು ಏನಂದ್ರೆ ಒಂದು ಒಳ್ಳೆ ಹೆಸರು ಬರತ್ರ ಒಂದು ಹೆಮ್ಮೆಯಿಂದ ಒಂದು ಕಾರ್ಯ ಮಾಡಿದೀವಿ. ಅದೆಲ್ಲ ನಿಮ್ ಸಪೋರ್ಟ್ ಇಂದ ಆಗಿದೆ. ಸೊ ಜನರ ಸಪೋರ್ಟ್ ಇದ್ರೆ ಏನೋ ಮಾಡ್ಲಿಕ್ಕೆ ಆಗುತ್ತೆ. ಅದಕ್ಕೆ ಒಂದು ಒಂದು ಉನ್ನತವಾದ ಒಂದು ಎಕ್ಸಾಂಪಲ್. ಯಾಕಂದ್ರೆ ನೀವೆಲ್ಲ ಇದಂದ್ರೆ ಇದು ಮಾಡಕ್ಕೆ ಸಾಧ್ಯತೆ ಇಲ್ಲ, ನೀವು ಇದೀರಾ. ಸೊ ಇದೇ ತರ ನಮ್ ಜಿಲ್ಲೆ, ನಮ್ ತಾಲೂಕು ಮತ್ತೆ ನಮ್ಮ ಏನು ಕರ್ನಾಟಕ ಇದಕ್ಕೆ ಉತ್ತಮವಾಗಿ ಮತ್ತೆ ಎಲ್ಲರಿಗೆ ಒಂದು ನಮಗೆ ಉಪಯೋಗ ಆಗುವ ಕೆಲಸನ ಮುಂದೆ ಕೂಡ ನಮ್ಮ ಇಲಾಖೆಯಿಂದ ಮಾಡ್ತಿದ್ದೀರ ಒಂದು ಸಂದೇಶ ಇಟ್ಕೊಂಡು ಸೊ ಇವತ್ತೊಂದು ಉತ್ತರ ಸಭೆಯನ್ನು ಪ್ರಾರಂಭ ಮಾಡ್ತೀವಿ. ಸೊ ಇದರ ಮಾಧ್ಯಮ ಮಿತ್ರರಿಗೆ ಒಂದು ನಮ್ಮ ಕಡೆಯಿಂದ ಬೇಡಿಕೆ ಏನಂದ್ರೆ ಇದನ್ನ ಎಲ್ಲರಿಗೆ ಗೊತ್ತಾಗಬೇಕು, ಪ್ರತಿಯೊಬ್ಬರಿಗೆ ಅರಿವು ಮೂಡಿಸಬೇಕು, ಎಲ್ಲರಿಗೂ ಉಪಯೋಗ ಕೆಲಸ ಮಾಡಬೇಕು. ಇದನ್ನ ಮಾಧ್ಯಮ ಮಿತ್ರರು ಬಹಳ ಉಪಯೋಗ ಉಂಟು. ನಾವು ಈ ನೂರು ಜನಕ್ಕೆ ಹೇಳಿದ ಸಂದೇಶನ ಲಕ್ಷ ಜನಕ್ಕೆ ಹೋಗ್ಬೇಕಾದ್ರೆ ಅವ್ರು ಅವ್ರ ಕೈಲಿದೆ. ಸೊ ಅವ್ರು ಏನಿದೆ ಅರಿವು ಮೂಡಿಸ್ತಾರೆ, ಅದರಿಂದ ಇನ್ನ ಸುಮಾರು ಜನ ಹೋಗುತ್ತೆ. ಇವತ್ತು ಎಲ್ಲರ ಕೈಲಿ ಕೂಡ ಒಂದು ಒಂದು ನ್ಯೂಸ್ ಪೇಪರ್ ಇದೆ. ನಮ್ಮ mobile phone it's nothing but newspaper ಅದು, ಆಯ್ತಾ? ಒಂದ್ ಕಡೆ ಹೇಳಿದ್ರೆ ಸುಮಾರು ಜನಕ್ಕೆ ಇಮಿಡಿಯೇಟ್ ಆಗಿ ಹೋಗ್ಬಿಡುತ್ತೆ. ಸೊ ನೀವೆಲ್ಲರೂ ಕೂಡ ಈ ಮೆಸೇಜ್ ಅನ್ನು ಏನ್ ಮಾಡ್ಬೇಕು, ಈ ಪರಿಸರ ಮತ್ತೆ ವನ್ಯಜೀವಿಗಳು ನಮ್ಮೆಲ್ಲರದ್ದು ಸೊತ್ತು, ನಮ್ಮ ಒಬ್ರು ಮಾತ್ರ ಅಲ್ಲ, ಅದನ್ನ ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಸಂದೇಶನ ಎಲ್ಲರಿಗೂ ಕೊಡ್ಬೇಕಂತ ಕೋರಿಕೊಳ್ತಾ ಮತ್ತೆ ನಿಮಗೆ.